ಈ ಯಾದವಾಡ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಾರ್ಗಳಿಗೆ ನಮಸ್ಕರಿಸುತ್ತ ಐದುನೂರ ಮೂವತ್ತೇಳನೇ ಶ್ರೀ ಭಕ್ತ ಕನಕದಾಸ ಜಯಂತಿ ಉತ್ಸವ ಇದರ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನಿಧ್ಯ ವಹಿಸಿದಂತ ಪರಮಪೂಜ್ಯ ಸ್ವಾಮೀಜಿ ಅವರೆಲ್ಲರ ಪಾದಾರಗಳಿಗೆ ನಮಸ್ಕರಿಸುತ್ತ ಈ ವೇದಿಕೆಯ ಮೇಲೆ ಆಶೀರ್ವಾದ ಎಲ್ಲ ಗೌರವಾನ್ವಿತ ಅತಿಥಿಗಳೇ ತಮಗೂ ಎಲ್ಲ ಮತ್ತೊಂದ್ಸಲ ಸ್ವಾಗತ ವಹಿಸುತ್ತ ಗೋಕಾಕ್ ಮೂಡಲಗಿ ತಾಲೂಕಿನಿಂದ ಆಗಮಿಸಂತ ಎಲ್ಲ ನನ್ನ ಹಾಲು ಬಂಧುಗಳು ಹಾಗು ಇನ್ನುಳಿದ ಎಲ್ಲ ಸಮಯದ ಬಂಧುಗಳು ತಮಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರೂ ತಮಗೂ ಅದಕ್ಕೆ ಇವತ್ತು ಯಾದವಾಡದಲ್ಲಿ ಬಹಳ ಅದ್ದೂರಿಯಾಗಿ ನಾವು ಕನಕ ಜಯಂತಿ ಆಚರಣೆ ಮಾಡಿದೀವಿ ತಾವೆಲ್ಲರೂ ಹಾಲು ಮತ ಸಮಾಜದ ಬಂಧುಗಳ ಜೊತೆ ಇನ್ನುಳಿದ ಸಮಾಜದ ಎಲ್ಲಾ ಬಂಧುಗಳು ಬಂದು ಬಹಳ ಅದ್ದೂರಿಯಾಗಿ ಯಶಸ್ವಿ ಕಾರ್ಯಕ್ರಮ ಮಾಡಿದಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ಬಹಳ ಚೆನ್ನಾಗಿದ್ದಾವೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ ತಮಗೆಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಿದ್ರಿ ಅದಕ್ಕೆ ತಾವೆಲ್ಲರೂ ಅನೇಕ ವಿಚಾರನ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಅವರು ಸಮಾಜ ಬಗೆಯರು ಕನಕದಾಸ ಮಾಡಿದಂತ ಕೆಲಸಗಳು ಮತ್ತೊಂದು ಈ ಸಮಾಜದಲ್ಲಿ ಇದ್ದಂತ ಹೋರಾಟ ಮಾಡಿದಂತ ಅನೇಕ ಅನೇಕ ಪುಣ್ಯಾತ್ಮರು ಎಲ್ಲಾರ ವಿಚಾರನೇ ಇವತ್ ನಾವು ಅರಬಾ ಕ್ಷೇತ್ರ ಇರ್ಬೋದು ಗೋಕಾಕ್ ಕ್ಷೇತ್ರ ಇರ್ಬೋದು ಈ ತಾಲು ಎರಡು ತಾಲೂಕಲ್ಲಿ ನಾವೆಲ್ಲರೂ ಅಂದ್ರೆ ಈ ಹಾಲುಮತ ಸಮಾಜ ಇರ್ಬೋದು ಅದ್ರ ಜೊತೆಗೆ ಎಲ್ಲರೂ ಸೇರಿ ಬಹಳ ಒಕ್ಕಟ್ಟಾಗಿ ಒಂದಾಗಿ ಎಲ್ಲ ಕೆಲಸ ಹೋಗ್ತಾ ಇದೀವಿ ಎಲ್ಲ ಒಂದೊಂದ್ ಸಮಾಜದಲ್ಲಿ ನಮ್ಮ ದ್ವೇಷ ಇಲ್ಲ ಇನ್ನೊಂದು ಸಮಾಜ ನಾವು ಪ್ರೀತಿ ಮಾಡ್ಕೊಂಡು ಗೌರವ ಕೊಟ್ಕೊಂಡು ಎಲ್ಲ ಹೊಂಟಿದೀವಿ ಅದಕ್ಕೆ ತಾವು ಯಾಕಂದ್ರೆ ವಿಶೇಷವಾಗಿ ಪೂಜಿರಲ್ಲ ವೇ ನನಗೆ ಯಾಕಂದ್ರೆ ವಿಶೇಷವಾಗಿ ಮುಡುಲಿಂಗ್ ತಾಲೂಕ ಗೋಕಾಕ್ ತಾಲೂಕಲ್ಲೇ ಈ ತರ ಬಾಂಧವ್ಯತನ ಐತಿ ಒಕ್ಕಟ್ಟ ಐತಿ ಯಾಕಂದ್ರೆ ಎಲ್ಲರನ್ನು ಕರ್ಕೊಂಡು ಹೋಗ್ತಾರೋ ಅಂತ ರಾಜಕಾರಣಗಳು ಇಲ್ಲಿ ಅದಾರಂತಂದ್ರೆ ಅಂತಂದ್ರೆ ಅದಕ್ಕೆ ನಮ್ಗೆಲ್ಲ ಬಹಳ ಖುಷಿ ಆಗ್ತೈತಿ ಯಾಕಂದ್ರೆ ಹಾಲು ಮತ್ತೆ ಬಂಧುಗಳ ಸಣ್ಣಕ್ಕೆ ಡಾಕ್ಟರ್ ಅವ್ರಿಗೆ ಹೇಳಿದಂಗೆ ಯಾವತ್ ನಾವ್ ರಾಜಕಾರಣ ಮಾಡಿದ್ವಿ ನಮ್ ಬೆನ್ ನಿಲ್ವಾಗ್ ನಿಂತು ನೀವ್ ಎಲ್ಲ ನಮ್ ಜೊತೆಗೆ ನಿಂತಿ ಒಂದ್ ಶಕ್ತಿಯಾಗಿ ನಮ್ ಜೊತೆ ತಾವು ಈ ಸಮಾಜದ ಬಂಧುಗಳೆಲ್ಲ ಇದ್ರಿ ಅದಕ್ಕೆ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತಾರು ಹಾಲು ಮಕ್ಕಳ ಸಮಾಜ ಜೊತೆಗೆ ಈ ಭಾರತದಲ್ಲಿರುವಂತ ನಮ್ಮ ಭಗೀರಥ ಉಪಾರ ಸಮಾಜ ಇರ್ಬೋದು ಬೀರ್ ಸೇವಾ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ದಲಿತ ಸಮಾಜ ಇರ್ಬೋದು ಅಂಬೇಡ್ಕರ್ ಅವರ ಆಶೀರ್ವಾದ ಇರ್ಬೋದು ಮುಸಲ್ಮಾನ್ ಸಮಾಜ ಇರ್ಬೋದು ರಡ್ಡಿ ಸಮಾಜ ಇರ್ಬೋದು ಜೈನ್ ಮರಾಠ ಎಲ್ಲ ಸಮಾಜಗಳ ಎಷ್ಟು ಸಮಾಜಗಳು ಈ ಭಾಗದಲ್ಲಿ ಅದಾವಲ್ಲ ನೀವೆಲ್ಲರೂ ನಮ್ಮ ಬೆನ್ನೆಲು ನೀವು ನೀವೆಲ್ಲರೂ ಅಂದ್ರೆ ಯಾವ ಸಮಾಜಕ್ಕೂ ನಾವು ಹತ್ತಿ ಯಾವ ಸಮಾಜಕ್ಕೆ ದ್ವೇಷ ಮಾಡುದಿಲ್ಲ ಅಥವಾ ಈ ಜಾತಿಯವರು ಆ ಜಾತಿಯವರು ವ್ಯತ್ಯಾಸ ಮಾಡಬೇಕು ಭೇದ ಭಾವ ಮಾಡ್ಬೇಕಂತ ಯಾವತ್ತೂ ದೇವರು ಆತರ ನಮ್ಗೆ ಬುದ್ಧಿ ಕೊಟ್ಟಿಲ್ಲ ಮುಂದೂ ದೇವರು ಯಾವತ್ತು ನಮ್ಗೆ ಆತರ ಬುದ್ಧಿ ಕೊಡಬಾರ್ದು ನೀವು ಕನ್ನಿ ಕಾಣವರೆಲ್ಲ ನಮ್ಮವರು ನಮ್ಮ ಅಣ್ಣ ತಮ್ಮರು ನಮ್ಮ ಕುಲಬಾಂಧವ್ರು ಅಂತೇಳಿ ದೇವರು ಹಿಂಗ ನಮ್ಗೆ ಯಾಕಂದ್ರೆ ಯಾವತ್ತೂ ನಾವು ವ್ಯತ್ಯಾಸ ಯಾವತ್ತೂ ಮಾಡಬಾರ್ದು ಯಾಕಂದ್ರೆ ನಾವು ಎಲ್ಲರ ಸ್ವಲ್ಪ ವ್ಯತ್ಯಾಸ ಮಾಡ್ತಂದ್ರೆ ಸಮಾಜದ ವ್ಯತ್ಯಾಸ ಅಂತಂದ್ರೆ ಎಲ್ಲ ಕಡೆ ಒಂದು ತಪ್ಪ ಹೋಗ್ತೈತೆ ಅದಕ್ಕ ಭಗವಂತ ಏನೆಲ್ಲ ಏನೆಲ್ಲ ಎಲ್ಲಾ ಸಮಾಜಗಳು ಇನ್ನೂ ಬಹಳ ಸಮಾಜ ಜನ ಅಂಬಗೇರ್ ತಳವಾರ್ ಛತ್ರಿ ಎಲ್ಲ ಸಮಾಜ ನಿಂತಾರೆ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ನೀವು ಗಟ್ಟಿಯಾಗಿ ಒಂದು ಸಂಘಟನೆ ಮಾಡಿದ್ರೆ ನಾವೆಲ್ಲರೂ ಎಲ್ಲರೂ ಒಂಬತ್ತನೇ ಹಣದಿಂದ ಸಂಘಟನೆ ಮಾಡಿದಾಗ ಇವತ್ತು ಬಂದು ನಮಗ ಅಧಿಕಾರ ಫಲ ಅಥವಾ ನಮ್ಗ ಅಧಿಕಾರ ಇದು ಸಿಗ್ತದೆ ಸನ್ನಿಕ್ ಹೇಗ ನಾವ್ ಯಾಕಂದ್ರೆ ಒಬ್ಬ ಗಟ್ಟಿಯಾಗಿಂತ ಎಂ ಎಲ್ ಎಂ ಪಿ ಮಂತ್ರಿ ಒಂದು ಸರ್ಕಾರ ಮಾಡಿದಂತಾರೆ ಅದರಿಂದ ನಮಗೂ ಅನುಕೂಲ ಆಗ್ಬೇಕು ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ಬೇಕು ನಮ್ಮ ನಂದಿಗೆ ಅನುಕೂಲ ಆಗ್ಬೇಕು ಆ ದೃಷ್ಟಿಯಲ್ಲಿ ನಾವು ಎಲ್ಲರೂ ಕೆಲಸ ಮಾಡ್ಕೊಂಡು ಹೊಂಟಿದೀವಿ ಈ ಹಾಲು ಮತ ಸಮಾಜದ ಬಂಧುಗಳು ಯಾವತ್ತೂ ನಾವು ಬಹಳ ಅಚ್ಚಕಟ್ಟಾಗಿ ತಾವು ಕೆಲಸ ಮಾಡ್ತೀರಿ ಇದ್ರ ಜೊತೆಗೆ ತಾವು ಬೇರೆ ಸಮಾಜ ಜೊತೆಗೂ ಬಹಳ ಪ್ರೀತಿಯಿಂದ ಇದ್ದೀರಿ ಆ ಪ್ರೀತಿ ಗೌರವದಿಂದ ಕಡಿತನಕ ತಾವು ಹಿಂಗೆ ಇತ್ತಂದ್ರೆ ಇನ್ನೂ ನಿಮ್ಮ ಸಮಾಜ ಮುಂದಿನ ನಿಮ್ಮದ ಹೆಚ್ಚಿನ ಅಧಿಕಾರಗಳು ಸಿಗ್ತಾವ ಆ ಪ್ರೀತಿ ವಿಶ್ವಾಸ ಇನ್ನೊಂದು ಸಮಾಜ ಜೊತೆ ಹಂಚ್ಕೊಂಡು ಹೋಗ್ಬೇಕು ತಮ್ಮಲ್ಲಿ ಕೆಳಕಳಿಂದ ನಾ ವಿನಂತಿ ಮಾಡ್ಕೋತೀನಿ ನಾವು ಎಲ್ಲರೂ ಕೂಡ ಯಾಕಂದ್ರೆ ಎಂತ ಏನಿದ್ರು ಭೇದ ಭಾವ ವ್ಯಕ್ತ ಶೇಕಂದ್ರೆ ಅಂತ ಹೇಳ ಕುಳ ಕುಳಿಂದ ಪರ್ದಾಡ್ಬೇಕು ಎಲ್ಲಾರು ಕೂಡ ಒಕ್ಕಟ್ಟಾಗಿರತ್ತೇವ್ರಿ ಹನ್ನೆರಡನೇ ಶತಮಾನದ ಬಸವಣ್ಣವ್ರ ಎಲ್ಲಾರು ಒಂದಾಗಿರಿ ಒಕ್ಕಟ್ಟಾಗಿರಿ ಎಲ್ಲ ಸಮಾನತೆ ಇರಬೇಕಂತ ಎಲ್ಲರೂ ಹಿರಿಯರು ಮೊದಲಿದ್ದವ್ರು ಅದೇ ತರ ಸಾರಿ ಹೋದ್ರಿ ಯಾರು ಯಾವ ಸಮಾಜದ ಮುಖಂಡರು ಯಾವ ಸ್ವಾಮೀಜಿಯವರು ಅವರು ಜಗಳಾಡ್ಬೇಕು ಬೇರೆ ಬೇಡ ಯಾವತ್ತ ಮೊದಲ ಎಲ್ಲಾರು ಒಂದಾಗಿರ್ಬೇಕು ಒಕ್ಕಟ್ಟಾಗಿರ್ಬೇಕಂತ ಹೇಳಿದಾಗ ಅದಕ್ಕೆ ನಾವೆಲ್ಲರೂ ಇದೇ ತರ ಮಾಡ್ಕೊಂಡಿವಂತ ಯಾದವಾರದಲ್ಲಿ ಈ ಕನಕದಾಸ ಕಾರ್ಯಕ್ರಮ ನೋಡಿ ಬಹಳ ನಮಗ್ ಖುಷಿ ಆಯ್ತು ಯಾಕಂದ್ರೆ ನಾನೇ ಹೇಳಿದೆ ಮಾಡಿ ಯಾಕಂದ್ರೆ ನಾವು ಮೊದಲನೇ ಕಾರ್ಯಕ್ರಮ ಕನಕ ಜಯಂತಿನ ರಾಜಾಪುರದಾಗ ಮಾಡಿದ್ವಿ ಆಮೇಲೆ ಸುಂದೋಳ ಮಾಡಿದ್ವಿ ನಾನು ನಾನ್ ಹೇಗೆಲ್ಲ ಹಾಕೋದ್ರೆ ಕೆಳಗೆ ಯಾದವಾರ್ಡ್ ಕಡಿ ಕಡಿ ಊರದ ದೊಡ್ಡ ಫಂಕ್ಷನ್ ಯಾವಾಗೂ ಈ ಆಗಿಲ್ಲ ಈ ಆಧವಾರದಾಗ ಈ ಯಾದವಾಡ ಗ್ರಾಮದ ಎಲ್ಲ ಹಿರಿಯರ ಒಂದಾಗಿ ಒಕ್ಕ ನಾವು ಅದ್ದೂರಿಯಾಗಿ ಮಾಡ್ತಂದಕ್ಕೆ ಬಹಳ ಅಚ್ಚುಕಟ್ಟು ਤਾਂ ਕਿ ਕਾਰਜਕ੍ਰਮ ਹੈ ਬਾਹਰ ಖುಷಿ ಆಯ್ತು ಅದಕ್ಕೆ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಸೊ ಒಂಥರ ಪ್ರಕ್ರಿಯೆ ಅದೊಳ್ದಾಗ ಒಂದ್ ಜಾತ್ರೆ ನಡೆದೈತೆ ಅಂತೇಳಿ ಆತರ ಭಾವನೆ ನಮಗೆಲ್ಲ ಬಂತು ಅದಕ್ಕೆ ನಾವೆಲ್ಲರೂ ಮುಂದಿನ ತಿಂದ್ ಬಂದಾಗ ಯಾವ ಸಮಾಜಕ್ಕೆ ದ್ವೇಷ ಬೇಡ ಯಾರಿಗೂ ದ್ವೇಷ ಮಾಡುದು ಬೇಡ ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಮಾಡ್ಕೊಂಡು ನೀವೆಲ್ಲ ನೋಡ್ತೀರಿ ಯಾಕಂದ್ರೆ ಅರಬಂ ವಿಧಾನಸಭಾ ಕ್ಷೇತ್ರ ಎಲ್ಲರೂ ನೀವು ನಮ್ ಗಣ್ಣಿಗೆ ಬೆನ್ನ ಎಲವಾಗಿ ನಿಂತಿದಿರಿ ನಾವು ಯಾವತ್ತೂ ನನಗೆ ಎನ್ ಎಸ್ ಎಫ್ ತಾವ ಬರ್ತೀರಿ ಆಫೀಸ್ ಬರ್ತೀರಿ ನನಗೆ ಎಂ ಎಲ್ ಎ ಭಾವನೆ ನೀವು ಒಟ್ಟೆ ನೋಡುದಿಲ್ಲ ಯಾಕಂದ್ರೆ ನೀವು ಅದೇ ಎನ್ ಎಸ್ ನಮ್ಮ ಮನೆ ಹತ್ತೇಳಿ ನಮ್ಮ ಬಂದಾಗ ಬಂದಾಗ್ತಾವ್ ಬರ್ತಿರಲ್ಲ ಅಂದ್ರೆ ಆ ಸಂಬಂಧ ಪ್ರೀತಿ ಬೆಳದೈತೆ ಅವತ್ತು ಆ ಪ್ರೀತಿ ವಿಶ್ವಾಸ ಭಗವಂತ ಪರಮಾತ್ಮ ದೇವ್ರ್ ಯಾವತ್ತೂ ಹಿಂಗೆ ಯಾಕಂದ್ರೆ ನಾವು ಯಾವ್ದು ಯಾವತ್ತು ದೇವ್ರಿಗೆ ಯದಾಗ ಹೇಳ್ಕೊತೀನಂದ್ರೆ ಯಾರಿಗೂ ಕೆಟ್ಟಾಗಬಾರ್ದು ಎಲ್ಲರೂ ಸುಖವಾಗಿರ್ಬೇಕು ಸಂತೋಷವಾಗಿರ್ಬೇಕು ನೀವೆಲ್ಲ ಸುಖ ಆಗಿದ್ರೆ ನಾವು ಸಂತೋಷವಾಗಿತ್ತು ಅದಕ್ಕೆ ದ್ವೇಷ ಮತ್ತೊಂದು ಮಾಡೋದು ಬೇಡ ನಾವೆಲ್ಲ ಮಾಡ್ತೀವಿ ರಾಜಕಾರಣದಾಗ ನಮ್ಗೆ ವಿರೋಧ ನೈರಿ ಇರ್ತಾರೋ ಅವರೆಲ್ಲ ವಿರೋಧ ಮಾಡೇ ಮಾಡ್ತಾರೆ ನಾವು ಕಟ್ಟೋ ತರಲಿಕ್ಕೆ ಇಟ್ನಲ್ಲ ಅವ್ರ ಕರ್ತವ್ಯ ಅವ್ರ ಡ್ಯೂಟಿ ಅವ್ರು ಏನಾರು ಮಾಡ್ಲಿಲ್ಲ ನಮ್ಮ ನಮ್ಮ ಕೆಲಸ ಏನಕ್ಕೆ ನಾವು ಕರೆಕ್ಟಾಗಿ ಮಾಡ್ಕೊತ ಹೋಗೋದು ಯಾಕಂದ್ರೆ ಅದು ವ್ಯವಸ್ಥೆ ಹಿಂಗೆ ಹಾಕೊಂಡು ಬಂದಿದೆ ಇದ್ರ ಜೊತೆಗೆ ಯಾಕಂದ್ರೆ ಈ ಎಲ್ಲ ತ ಸಮಾಜ ಬಗ್ಗೆ ಇದೆ ಇನ್ನೊಂದು ವಿಚಾರ ಈ ವೇದಿಕೆ ಮಕ್ಕಳ ಪ್ರಸ್ತಾವ ಮಾಡ್ತೀನಿ ಯಾಕಂದ್ರೆ ಬಾಳ ಚಲ ನಾವೆಲ್ಲರೂ ನಿಮ್ಮ ಆಶೀರ್ವಾದಿಂದ ನಾನ್ ಅರ್ಬಂ ಕ್ಷೇತ್ರದಿಂದ ಎಂ ಎಲ್ ಎ ಜನರ ಆಶೀರ್ವಾದಿಂದ ರಮೇಶ್ ಜಾರಕೋಳಿ ಗೋಕಾಕ್ ನಿಂದ ಆದ್ರು ಜನರ ಆಶೀರ್ವಾದ ಸತೀಶ್ ಜಾರಕೋಳಿ ಎಂ ಕೆ ಮಡಿಯಿಂದ ಎಂ ಎಲ್ ಎ ಆದ್ರು ಜನರ ಆಶೀರ್ವಾದ ಲಕ್ಕನ್ ಜಾರ ಪರಿಷತ್ ಸದಸ್ಯ ಆದ್ರು ಜನರ ಆಶೀರ್ವಾದ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಎಂ ಪಿ ಆದ್ರು ಎಲ್ಲಾರು ಯಾಕಂದ್ರ ಐದು ಮಂದಿ ಮನೆಯಾಗ್ ಎಂ ಪಿ ಆದ್ರೆ ಈ ತರ ಅಧಿಕಾರ ಸಿಗ್ತೈತಂದ್ರ ಈ ಸಣ್ಣ ಮಾತಲ್ಲ ಆದ್ರೂ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಡೆದಾಗ ಬಹಳ ಜನ ಏ ಎಲ್ಲಾ ಇವ್ರಿಗೆ ಬೇಕನಾ ಎಲ್ಲಾ ಇವರ ಹೇಳಿ ಎಲ್ಲಾರು ಬಹಳ ಟೀಕೆ ಟೀಕೆ ಮಾಡ್ಕೋತಾರೆ ನೀವೆಲ್ಲ ನೋಡ್ಬೋದು ಕುಟುಂಬ ರಾಜಕಾರಣ ಮಾಡ್ತಾ ಇರ್ತಾರೆ ಇವತ್ತು ನೀವು ನೋಡ್ರಿ ಗೋಕಾಕ್ ಇರ್ಬೋದು ಬೆಳಗಾವ್ ಇರ್ಬೋದು ಕರ್ನಾಟಕ ರಾಜ್ಯ ಇರ್ಬೋದು ಭಾರತ ದೇಶ ಎಲ್ಲ ಕಡೆ ಕುಟುಂಬ ರಾಜಕಾರಣ ಮಾಡ್ತಾರೆ ನೀವು ನೋಡ್ಬೇಕಾದ್ರೆ ಸುಮ್ಮನೆ ಹೇಳ್ತಾರ ಅಂದ್ರ ಎಲ್ಲಾರ ಮಾತ್ರ ಅವ್ರ ಮಕ್ಕಳ ತರದು ಅವ್ರ ತರದು ಇದೆಲ್ಲ ಇರ್ತಿದ್ರೆ ಆದ್ರೂ ಕುಟುಂಬ ರಾಜಕಾರಣ ನಿಮ್ಗೆ ಒಂದೇ ಮಾತನಾ ಮುಖಾಂತರ ವಿನಂತಿ ಮಾಡ್ಬೋದು ಯಾಕಂದ್ರೆ ನೀವು ನೋಡ್ರಿ ಯಾಕಂದ್ರೆ ಎಲ್ಲ ಇವ್ರಿಗೆ ಬೇಕಂತ ಅಂತ ಒಂದ್ರಿ ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಾಗ ನೀವು ನನ್ನ ಆರಿಸ್ತಾ ನೀವು ನೀವ್ ಎಮ್ ಎಲ್ ಎ ಮಾಡ್ರಿ ಗೋಕಾಕ್ ರಮೇಶ್ ಅವ್ರನ್ನ ಆರಿಸ್ತಂದ್ರ ಸತೀಶ್ ಅವ್ರ್ ನೆನ್ಕಡಿ ಆಗ್ತಾ ಇದ್ದಾರೆ ಕಣನ್ ಪಕ್ಷೇತರ ತಂದ್ರ ಮನೆ ಪ್ರಿಯಾಂಕ ಚಿಕ್ಕೋಡಿ ಜನ ನೀವು ಜನ ತಗೊಂಡ್ ಬಂದಿದೀರಿ ನಾವು ಎಲ್ಲೂ ಬೇಡಿಲ್ಲ ಅಂದ್ರೆ ಜನ ನೀವೇ ಮನೆಗೆ ಹೆಚ್ಚಿದಿಲ್ಲ ಅಂದ್ರೆ ಎಲ್ಲಾರು ಇವ್ರಿಗೆ ಬೇಕು ಇವ್ರೇ ನಾವು ಬಯಸಲ್ಲ ನೀವು ಬಯಸಿ ನೀವು ಆರಿಸ್ ನೀವು ಯಾವಾಗ ಬೇಡ ಅಂತಿಲ್ಲ ಸುಮ್ಮನೆ ನಾವ್ ಮನೆ ಆಗಿತ್ತು ಜನರ ಆಶೀರ್ವಾದ ದೇವರ ಆಶೀರ್ವಾದ ಪ್ರೀತಿ ಎಲ್ಲಿದ್ದಾಗ ಇರ್ತೈತಿಲ್ಲ ಅಲ್ಲಿ ಅದಕ್ಕೆ ದೈಮಾಡ್ ವೈರಿಗಳು ಕುಟುಂಬ ರಾಜಕಾರಣ ಮಾಡ್ತಾರೆ ಹಂಗೆ ತಂದ್ಬೇಡ್ರಿ ಜನ ನೀವು ನಮ್ಗೆ ಗೆಲ್ಸಿದ್ರೆ ನೀವು ನಮ್ಗೆ ತಂದು ಕುಳಿಸಿದ್ರೆ ನೀವು ಯಾವಾಗ ನಮ್ಗೆ ಬಾಡಪ್ಪ ಅಂದಾಗ ನಾವು ಇರ್ತೀವಿ ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲಿದ್ದಾಗ ಅದಕ್ಕೆ ದಯಮಾಡ್ ವಿರೋಧಿಗಳು ಕುಟುಂಬ ರಾಜಕಾರಣ ಅನ್ನೋದು ಬಿಡಬೇಕಾದ್ರೆ ಯಾಕಂದ್ರೆ ಜನ ಪ್ರೀತಿಯಿಂದ ಗೆಲ್ಸಾಗ ಈ ಎಲ್ಲ ಇರ್ತೈತಿ ಅದಕ್ಕೆ ನಾವೆಲ್ಲರೂ ನಾ ಏನೆಲ್ಲ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜನ ನಾವು ಯಾರಿಗೂ ದ್ವೇಷ ಮಾಡೋದು ಬೇಡ ಯಾರಿಗೂ ಕೆಟ್ಟ ಮಾಡೋದು ಬೇಡ ಎಲ್ಲರೂ ಪ್ರೀತಿ ವಿಶ್ವಾಸ ಗೌರವದಿಂದ ಕರ್ಕೊಂಡೋಗಿ ದೇವ್ರು ನಮ್ಗೆ ಏನು ಅವಕಾಶ ಕೊಟ್ಟಿರ್ತಾನೋ ಕೆಲಸ ಮಾಡಕ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಬೇಕು ಯಾದವಾಡ ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ಇಡೀ ಅರ್ವ್ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ನಾವು ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದ್ರ ಜೊತೆಗೆ ಗ್ರಾಮದಲ್ಲಿರುವಂತ ಎಲ್ಲ ಮುಖಂಡರು ನೀವು ಎಲ್ಲರೂ ಅಷ್ಟ ಕರ್ತವ್ಯದಿಂದ ಪ್ರೀತಿಯಿಂದ ಮಂದಿ ಕೆಲಸ ಮಾಡಿದ್ರೆ ಬಹಳ ಅನುಕೂಲ ಆಗ್ತೈತಿ ನಾವು ಮುಂದಿನ ದಿನಮಾನದಾಗ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ಸಮಾಜಕ್ಕೆ ಯಾರಿಗೂ ಸಣ್ಣ ತೊಂದರೆ ಆಗ ಕೆಲಸ ಕೆಲಸ ಮಾಡ್ಕೊಂಡೋಗ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನೀವೆಲ್ಲರೂ ನನ್ನ ಜೊತೆ ನಮ್ಮ ಕುಟುಂಬದ ಜೊತೆ ಸದಾ ನಿಮ್ಮ ಆಶೀರ್ವಾದ ಇಡಬೇಕಂತೇಳಿ ತಮ್ಮಲ್ಲಿ ಬೆತ್ಕಿ ಮುಖಾಂತರ ಮನವಿ ವಿನಂತಿ ಮಾಡ್ಕೊತೇನೆ ಯಾಕಂದ್ರೆ ತಮ್ಮ ಆಶೀರ್ವಾದ ಅಲ್ಲಿ ತೆಗತೈತೆ ಅಲ್ಲಿದಾಗ ಗಟ್ಟಿಯಾಗಿ ಈ ನಾಡಿನ ಬಡವರು ರೈತರು ಕೆಲಸ ಮಾಡಕ್ಕೆ ನಮ್ಗೆ ಶಕ್ತಿ ಇರ್ತೈತಿ ಖಂಡಿತವಾಗಿ ನಾವು ಕೆಲಸ ಮಾಡೋದಂತ ಹೇಳುತ್ತ ತಾವೆಲ್ಲರೂ ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ತಾವೆಲ್ಲರೂ ರಾಜಾಪುರದಾಗ ಏನ್ ನಾವು ಎರಡ್ ಸಾವಿರದ ಇಪ್ಪತ್ ಮೂರ್ ಚುನಾವಣೆಗೆ ಮೊದಲು ಏನ್ ರಾಜಾಪುರದಾಗ ಬಂಡಾರ ಹಾರಿಸುದು ಆ ಭಂಡಾರ ಶಕ ಹೆಂಗ್ ಬಡಿತ ಅಂತ ನಿಮ್ಗೆ ಗೊತ್ತಾಗ್ತದೆ ಅದಕ್ಕೆ ಆ ಟೈಮ್ ದಾಗ ಎಲ್ಲಾರು ಮಂದಿ ಎಲ್ಲರೂ ಏನಾದ್ರು ಮಾಡಿ ಯಾಕಂದ್ರೆ ಊರ ಬೇಕೋ ತಗಾಪುರದಾಗ ದೇವ್ರಿಗೆ ನೀವು ಯಾರಿಗೂ ಅರಿಯೋಗ್ಯಕ್ ಹೋಗ್ಬಾರೀ ನಮ್ ಕೆಲಸ ನಮ್ಮ ಅನ್ನ ಅದಕ್ಕೆ ದೇವರ ಆಶೀರ್ವಾದ ಅನುಗ್ರಹದಿಂದ ನಿಮ್ ಎಲ್ಲಾರು ಪ್ರೀತಿಯಿಂದ ನಾವ್ ಅಚ್ಚುಕಟ್ಟಾಗಿ ದೇವ್ರ ಎಲ್ಲಾ ಅಧಿಕಾರ ಕೊಡತನೋ ಎಲ್ಲಾ ಕೊಡೋದನು ಆ ಅಧಿಕಾರ ನಿಮ್ ಹಂಚಿ ನಿಮ್ ಜೊತೆಗೆ ನಾವ್ ಯಾವಾಗಲೂ ಸದಾ ಇತ್ತು ಅಂತೇಳಿ ಈ ವ್ಯಕ್ತಿ ಮುಖಾಂತರ ಭರವಸೆ ಕೊಡ್ತೀನಿ ಇದ್ರ ಜೊತೆಗೆ ಯಾಕಂದ್ರೆ ರಾಜಾಪುರದಾಗ ಗಡಬಡಿ ಆಗಿತ್ತು ವಿಟ್ರಲ್ ಪಾರ್ಲಿಲ್ಲ ಇಲ್ಲ ಇಲ್ಲದಾರ ಯಾಕಂದ್ರ ನಾನು ಈಗ ಗಡಬಡಿ ಮಾಡ್ಬಿಟ್ಟಿನ ಮನಿ ಗಡಬಡಿ ಮಾಡಿ ಭಾಷೆ ಇನ್ನು ಇನ್ ಭೂಗಾರ್ ಹೋಗ್ಬಿಟ್ಟಿ ನಾವಾಗ ಈಗ ಸ್ವಾಮಿಗಳು ಭಾಷೆನ ಆಗುತ್ತೆ ಎಲ್ಲಂಗಿಲ್ಲ ಎಲ್ಲಾದ್ರು ಹಾನಿ ಆಗೈತೆ ಮತ್ತ್ ಅದಕ್ಕೆ ಈಗ ಹೇಳ್ತೇನೆ ಮತ್ತೆ ಅದಕ್ಕೆ ಮತ್ ಎಲ್ಲ ಮತ್ತೆ ನಮಗೆ ನಮಗ್ ಶುರು ಮಾಡ್ತಾರೆ ಆಗಿತ್ತು ಅದಕ್ಕೆ ನಾನು ಕಡಿಗ್ ಮಾಡ್ಬೇಕು ಬನ್ನಿ ಆದ್ರೂ ಹಚ್ಚ ಮಾಡ್ಕೊಂಡು ಯಾಕಂದ್ರೆ ನಾಳೆ ಅಧಿವೇಶನ ನಾವು ಎಲ್ಲ ಬ್ರಾಹ್ಮಣ ಪಡ್ಬೇಕಾಗ್ತದ್ ಬಹಳ ಅಚ್ಚುಕಟ್ಟಾಗಿ ಆರಮತ ಸಮಾಜದ ಮುಖಂಡರು ವಿಶೇಷವಾಗಿ ಇದ್ದಂತ ಎಲ್ಲಾ ಮುಖಂಡರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ ಆ ದೇವರ ಭಗವಂತ ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಡಿ ನಾವು ಸದಾ ನಮ್ಮ ಜಾರಕಿಹೊಳಿ ಕುಟುಂಬ ನಿಮ್ಮ ಜೊತೆ ಎಲ್ಲಾ ಸಮಾಜದಿಂದ ಸದಾ ನಿಮ್ಗೇನು ಎತ್ತ ಕೇಳುತ್ತ ಇವತ್ತಿನ ಸಮಾರಂಭದಲ್ಲಿ ನಮ್ ಕರೆದು ಬಹಳ ಅದ್ದೂರಿಯಾಗಿ ಸತ್ಕಾರ ಮಾಡಿದ್ರೆ ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ ಅಭಿನಂದನೆ ಕೋಟಿ ನಮಸ್ಕಾರ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ಹಾಳು ಸಮಾಜದ ಜೊತೆ ತಮ್ಮ ಒಡನಾಟ ಮತ್ತು ಹಾಳುಮತ ಸಮಾಜದ ಬೆಂಬಲವನ್ನ ಸ್ಮರಿಸಿ ಬಸವಣ್ಣ ಕನಕರ ಸಮಾಜಕ್ಕೆ ತೊಡಗಿದ